ಎಲ್ಲ ಮಿತ್ರರಿಗೆ ನಮಸ್ಕಾರ ಪಿನಾಕ ಪಿನಾಕ ಬಗ್ಗೆ ಈಗಾಗಲೇ ಗಣೇಶು ಸವಿಸ್ತಾರವಾಗಿ ಹೇಳಿದ್ದಾರೆ ನಿರ್ದೇಶಕರು ಹೇಳಿದ್ದಾರೆ ಅವರ ಕಂಪನಿಯ ಪರವಾಗಿ ನಮ್ಮ ಪಿನಾಕಮ್ಮ ನಾನು ಅಮ್ಮನ ಪಿನಾಕಮ್ಮ ಅಂತ ಹೇಳೋದು ಅವರ ಹೆಸರು ವಿಜಯ ಅಂತ ನಾನು ಪಿನಾಕಮ್ಮ ಅಂತ ಯಾಕೆಂದರೆ ನಮ್ಮ ಕಲಾವಿದರಿಗೆ ಟೆಕ್ನಿಷಿಯನ್ಸ್ಗೆಲ್ಲ ನಿರ್ಮಾಪಕರೇ ಅನ್ನದಾತರು ಸಹ ಹಾಗಾಗಿ ನಮ್ಮ ಅಮ್ಮ ಪಿನಾಕಮ್ಮ ಸುಮಾರು ಒಂದು ತಿಂಗಳಾಯಿತು ಶೂಟಿಂಗ್ ಪ್ರಾರಂಭವಾಗಿ ಅದಕ್ಕೆ ಮುಂಚೆ ಒಂದು ಶೆಡ್ಯೂಲ್ ಆಗಿತ್ತು ಈ ಶೆಡ್ಯೂಲ್ನಲ್ಲಿ ನನ್ನನ್ನು ಇದಕ್ಕೆ ಪ್ರಪ್ರಥಮವಾಗಿ ನಾನು ಗಣೇಶನ್ನು ತುಂಬ ಆಭಾರಿಯಾಗಿರ್ತೀನಿ ಏಕೆಂದರೆ ಆ ಪಾತ್ರ ರೀಡಿಂಗು ಅದು ಇದು ಅಂತಂತೇನೋ ಮೊದಲು ಪ್ರೀ ಇದೆಲ್ಲ ಇರುತ್ತಲ್ಲ ಆವಾಗ ಈ ಪಾತ್ರಕ್ಕೆ ಶ್ರೀನಿವಾಸ ಮೂರ್ತಿನೇ ಬೇಕು ಅಂತ ಹೇಳಿದ ಪ್ರಥಮ ವ್ಯಕ್ತಿ ಗಣೇಶ ಅದಕ್ಕೆ ನಾನು ಅವ್ರಿಗೆ ತುಂಬ ಆಭಾರಿ ಯಾಕೆ ಅಂತಂದ್ರೆ ಈ ಥರ ಪಾತ್ರಗಳೆಲ್ಲ ಬೇಕಾದಷ್ಟು ಮಾಡಿದ್ದೀನಿ ರಾಜ್ಕುಮಾರ್ ಜೊತೆಯಲ್ಲಿ ಒಳ್ಳೆ ಒಳ್ಳೆ ಪಾತ್ರಗಳು ಮಾಡಿದ್ದೀನಿ ವಿಷ್ಣುವರ ಜೊತೆಯಲ್ಲಿ ಬೇಕಾದಷ್ಟು ಒಳ್ಳೆಯ ಪಾತ್ರ ಮಾಡಿದ್ದೀನಿ ದರ್ಶನ್ ಜೊತೆಯಲ್ಲಿ ಮಾಡಿದ್ದೀನಿ ಸುದೀಪ್ ಜೊತೇಲಿ ಮಾಡಿದ್ದೀನಿ ಗಣೇಶು ಹಿಂದೆ ಒಂದು ಸಿನಿಮಾ ಮಾಡಿದ್ವು ಭಾಳ ವರ್ಷಗಳ ಹಿಂದೆ ಅದಾದ ಮೇಲೆ ಕೃಷ್ಣ ಪ್ರಣಯ ಸಖಿಯಲ್ಲಿ ನಮ್ಮ ಅವರ ಒಂದು ಬಾಂಧವ್ಯ ಬಹಳ ಗಟ್ಟಿಯಾಯಿತು ಈ ಸಿನಿಮಾದಲ್ಲಿ ನಾನೇ ಮಾಡಬೇಕು ಅಂತ ಅವರು ಕೊಟ್ಟು ಹಿಡಿದು ಆ ಪಾತ್ರವನ್ನು ನನ್ನ ಕೈಲಿ ಮಾಡಿಸ್ತಾ ಇರೋದ್ರಿಂದ ನನಗೆ ಬಹಳ ಹೆಮ್ಮೆ ಅನಿಸ್ತಾ ಇದೆ ಎಲ್ಲರೂ ಏನು ತಿಳ್ಕೊಂಬಿಟ್ಟಿರ್ತಾರೆ ಅಂದರೆ ಹೊಸ ನಿರ್ಮಾಪಕರು ಹೊಸ ಡೈರೆಕ್ಟರ್ಗಳು ಇವರೆಲ್ಲ ಅಯ್ಯೋ ಅವರಿಗೆ ವಯಸ್ಸಾಗ್ಬಿಟ್ಟಿದ್ದಾರೆ ಏನು ಪಾತ್ರ ಮಾಡ್ತಾರೋ ಇಲ್ವೋ ಹೇಗೋ ಏನೋ ಎತ್ತೋ ಅಂತ ಈ ಥರ ಎಲ್ಲ ಕೆಟ್ಟದಾಗಿ ಯೋಚನೆ ಮಾಡ್ತಾರೆ ಅದು ನನಗೆ ಇನ್ನೂ ಹತ್ತು ವರ್ಷ ಪಾತ್ರ ಮಾಡೋ ಅನ್ನೋ ಒಂದು ಛಾತಿ ನನ್ನಲ್ಲಿ ಇದೆ ನನಗೆ ಈ ಸಿನಿಮಾ ಪ್ರಾರಂಭ ಆದಾಗಲಿಂದಲೂ ನನಗೆ ಅನಿಸಿದ್ದು ನೀವು ಈ ಹಿಂದೆ ಗಣೇಶ್ ಪಿಕ್ಚರ್ ಬೇಕಾದಷ್ಟು ನೋಡಿದ್ದೀರಿ ಅವರಿಗೆ ಒಳ್ಳೆ ಬ್ರೇಕ್ ಕೊಟ್ಟಂಥ ಸಿನಿಮಾ ಮುಂಗಾರು ಮಳೆ ಅದಾದ ಮೇಲೆ ಕೃಷ್ಣಂ ಸಖಿ ಮತ್ತೊಂದು ಬ್ರೇಕ್ ಕೊಡ್ತು ಈ ಸಿನಿಮಾ ಅವರ ಒಂದು ಈ ಸಿನಿಮಾ ಚರಿತ್ರೆಯಲ್ಲಿ ಒಂದು ಐತಿಹಾಸಿಕವಾಗಿ ನಿಲ್ಲುವಂಥ ಒಂದು ಸಿನಿಮಾ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಈ ಹಿಂದೆ ರಾಜ್ಕುಮಾರ್ ಅವರ ಅಭಿನಯದ ಮಯೂರ ನೋಡಿದ್ದೀರಿ ಕವಿರತ್ನ ಕಾಳಿದಾಸ ನೋಡಿದ್ದೀರಿ ಇನ್ನು ಅನೇಕ ಒಂದು ಐತಿಹಾಸಿಕ ಮತ್ತು ಪೌರಾಣಿಕ ಭಕ್ತಿರ ಪ್ರಧಾನವಾದ ಚಿತ್ರಗಳೆಲ್ಲ ನೋಡಿದ್ದೀರಿ ನನಗನ್ಸೋದು ಈ ಒಂದು ಈ ಪಿನಾಕ ಅನ್ನೋ ಒಂದು ನಮ್ಮ ಎಪಿಸೋಡ್ ಏನಿದೆ ನಿಮಗೆ ಆ ಮಯೂರ ಲೆವೆಲ್ಗಿಂತ ಒಂದು ಪಟ್ಟು ಜಾಸ್ತಿನೇ ಅಂತ ಅನಿಸುತ್ತೆ ಏಕೆಂದರೆ ಈಗ ನೀವು ನೋಡಿರೋದು ಬರೀ ಒಂದು ಹತ್ತು ಪರ್ಸೆಂಟ್ ಅಷ್ಟೇ ಸೆಟ್ಟು ಇದೆಲ್ಲ ಟೆಕ್ನಿಕಲ್ ಇದರಲ್ಲಿ ಮೇಡಮ್ ಹೇಳಿದಾಗೆ ಅದು ಮಾಡ ಆದಮೇಲೆ ಇದರ ತಾಕತ್ತು ಏನು ಅಂತ ನಿಮಗೆ ಗೊತ್ತಾಗುತ್ತೆ ಸಿನಿಮಾ ನೋಡಿದಾಗ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ಇದಕ್ಕೆ ಕ್ಲೈಮ್ಯಾಕ್ಸ್ ನಡೀತಾ ಇದೆ ಗಣೇಶಿಗೆ ಅವರು ಮುಂಗಾರು ಮನೆಯಲ್ಲಿ ಮಳೆ ದೃಶ್ಯದಲ್ಲಿ ಆ ಮೈಯೆಲ್ಲ ಕೆರ್ಕೊಂಡು ಪರ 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 ಅಂತ ಡೈಲಾಗ್ ಹೇಳಿ ಅದು ಭಾಳ ಹೈಲೈಟ್ ಆಗಿಬಿಟ್ಟಿತ್ತು ಅದರಲ್ಲಿ ಹಾಡುಗಳು ಬಹಳ ಚೆನ್ನಾಗಿತ್ತು ಇದರಲ್ಲಿ ಒಂದು ಒಂದು ಹಾಡು ಸುಮಾರು ಅರ್ಧ ಮುಖಾಲು ಭಾಗ ನಡೆದಿದೆ ಅದು ಭಕ್ತಿ ಪ್ರ ಭಕ್ತಿರ ಪ್ರಧಾನವಾದಂಥ ಒಂದು ಹಾಡು ಬಹಳ ಸೊಗಸಾಗಿ ಹೊಸ ಮ್ಯೂಸಿಕ್ ಡೈರೆಕ್ಟರ್ ಮಾಡಿದ್ದಾರೆ ಇನ್ನೂ ನಾಲ್ಕು ಹಾಡುಗಳಿದೆ ಅಂತ ಮೇಡಮ್ ಹೇಳಿದ್ರು ಅದು ಅದು ಚ ಬಹಳ ಚೆನ್ನಾಗಿ ಬರುತ್ತೆ ಅಂತ ನಾನು ಯಾಕೆ ಮಯೂರ ಲೆವೆಲ್ಗೆ ಹೋಲಿಸ್ತೀನಿ ಅಂತಂತಂದರೆ ಅಲ್ಲಿ ಎಲ್ಲ ಪಾತ್ರಧಾರಿಗಳಿಗೂ ಒಳ್ಳೆಯ ಅವಕಾಶ ಇತ್ತು ವಜ್ರಮುನಿ ಮಾಡಿದರು ಶ್ರೀನಾಥ್ ಮಾಡಿದರು ಸುಮಾರು ಜನ ಮಾಡಿದರು ಇಲ್ಲೂ ಅದೇ ರೀತಿ ಪಾತ್ರೆಗಳಿಗೆ ಅಷ್ಟೇ ಈಕ್ವಲ್ ಆಗಿ ಅವರು ಸ್ಕೋಪ್ ಕೊಟ್ಟಿದ್ದಾರೆ ನಿನ್ನೆ ಒಂದು ದೃಶ್ಯ ಒಂದು ಕ್ಲೈಮ್ಯಾಕ್ಸ್ ದೃಶ್ಯ ಮಾಡುವಾಗ ಸುಮಾರು ಒಂದು ಎರಡು ಪುಟದಷ್ಟು ಸಂಭಾಷಣೆ ಒಂದೇ ಟೇಕಲ್ಲಿ ಗಣೇಶ್ ಮಾಡಿದ್ರು ಎಲ್ಲರೂ ಬಲವನ್ನ ಕ್ಲಾಕ್ ನೀವು ಆ ಸೀನ್ ನೋಡಿದ್ರೆ ನಿಮಗೂ ಥ್ರಿಲ್ ಅನಿಸುತ್ತೆ ಆಮೇಲೆ ಭಾಷಾ ಜ್ಞಾನ ಎಷ್ಟು ಚೆನ್ನಾಗಿದೆ ಅಂದರೆ ಗಣೇಶಿಗೆ ನಾನು ಹೀರೋಗಳಲ್ಲ ಬೈಕಿ ಬಹಳ ಇಷ್ಟಪಡುವಂಥ ನಾನು ರೆಕಮೆಂಡ್ ಮಾಡಿಬಿಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ಗಣೇಶನ ಬಗ್ಗೆ ಹೊಗಳ್ತಾ ಇಲ್ಲ ನನಗೆ ಯಾವಾಗಲೂ ಭಾಷೆಯ ಬಗ್ಗೆ ಬಹಳ ಅದು ಚೇತನಿಗೂ ಗೊತ್ತು ವಾಸವರಿಗೂ ಎಲ್ರಿಗೂ ಗೊತ್ತು ನಾನು ಖಂಡಿತವಾದಿ ಲೋಕವಿರೋಧಿ ಅನ್ನೋ ಥರ ಮಾತಾಡೋದು ನಾನು ಸೊ ಹಾಗಾಗಿ ಭಾಷೆಯ ಬಗ್ಗೆ ಆತನಿಗೆ ಎಷ್ಟು ಹಿಡಿತ ಇದೆ ಅಂತಂದರೆ ಒಂದು ಅವನ ಬಾಯಲ್ಲಿ ಅಪಶಬ್ದೇ ಬರೋದಿಲ್ಲ ಅದು ಈ ಥರದ ಒಂದು ಪಾತ್ರಗಳಿಗೆ ನಿಮಗೆ ಹೆಚ್ಚು ಮಹತ್ವ ರಾಜ್ಕುಮಾರ್ ಅವರು ಇವತ್ತಿಗೂ ಯಾಕೆ ಎಲ್ಲರ ಹೃದಯದಲ್ಲಿ ನೆಲೆಸಿದ್ದಾರೆ ಅಂತಂದರೆ ಅವರ ಬಾಯಲ್ಲಿ ಬರ್ತಿದ್ದ ಸಂಭಾಷಣೆ ಅವರ ಬಾಯಲ್ಲಿ ಬರ್ತಿದ್ದ ಕನ್ನಡ ಸೊ ಹಾಗಾಗಿ ಆ ಲೆವೆಲ್ಗೆ ಆತ ಭಾಷೆಯನ್ನು ಅಷ್ಟು ಅಚ್ಚುಕಟ್ಟಾಗಿ ಮಾಡೋದ್ರಲ್ಲಿ ನಿಸ್ಸೀಮ ಅಂತ ನನ್ನ ಒಂದು ಅಭಿಪ್ರಾಯ ನಮ್ಮ ನಿರ್ದೇಶಕರು ಡ್ಯಾನ್ಸ್ ಡೈರೆಕ್ಟರ್ ಅಂತ ಅವ್ರು ಹೇಳ್ಕೊಂಡ್ರು ಆದರೆ ವಿಶೇಷವಾಗಿ ಆ ಶಾಟ್ಗಳನ್ನೆಲ್ಲ ಡಿವೈಡ್ ಮಾಡಿ ಅವ್ರಿಗೆ ಬಲಗೈಯಾಗಿ ನಿಂತಿರೋರು ನಮ್ಮ ಕರಮ್ ಚಾವ್ಲಾ ಅಂತ ಬಾಂಬೆಯವರು ಬಾಂಬೆ ಅವರು ಅಷ್ಟೇ ವೆರಿ ಗುಡ್ ವೆರಿ ಗುಡ್ ಕ್ಯಾಮ್ರಾಮ್ಯನ್ ಅವರು ಅವ್ರಿಗೆ ಒಂಥರ ಬಲಗೈ ಇದ್ದ ಹಾಗೆ ಇದ್ದಾರೆ ಅವರು ಹಾಗಾಗಿ ಅಷ್ಟೇ ಇವರು ಮೇಡಮ್ ಅವರು ಇವ್ರದ್ದು ಕಂಪ್ನಿಯಿಂದ ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಆಗಲೇ ಹೇಳಿದ ಡೈರೆಕ್ಟ್ರು ದಿನಾಗಲೂ ಎಂಟುನೂರಿಂದ ಸಾವಿರ ಜನ ಅಂತಂತ ನಾನು ನೋಡ್ತಾ ಇದ್ದೀನಿ ಐದನೇ ತಾರೀಕಿಂದ ಮೂವತ್ತೆರಡು ದಿವಸ ಆಯಿತು ಈಗಲೂ ನೋಡಿದ್ರೆ ಜೂನಿಯರ್ ಆರ್ಟಿಸ್ಟ್ಗಳು ಈಗಲೂ ಒಂದು ಐನೂರು ಆರುನೂರು ಜನ ಇದ್ದಾರೆ ಪ್ರತಿದಿನ ಅಷ್ಟು ಜನಕ್ಕೂ ಅವರು ಸಾಕೊಂಡು ಇದ್ದಾರೆ ಅಂದರೆ ಈ ಸಿನಿಮಾಗೆ ಇನ್ನು ಎಷ್ಟು ಪ್ರೋತ್ಸಾಹ ಕೊಡಬೇಕು ಅಂತ ನೀವೇ ನಿರ್ಧಾರ ಮಾಡಿ ಸಿನಿಮಾ ನೋಡಿದ್ಮೇಲೆ ನಿಮಗೆ ನಾನು ಈ ರೀತಿ ಹೇಳೋದು ಸುಳ್ಳಲ್ಲ ಅಂತ ಅನಿಸುತ್ತೆ ಸೊ ನೀವೆಲ್ಲ ಈ ಚಿತ್ರಕ್ಕೆ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಪ್ರೋತ್ಸಾಹ ಕೊಡಬೇಕು ಅಂತ ಹೇಳಿ ನಿಮ್ಮ ಮುಖಾಂತರ ನಾನು ತಮ್ಮಲ್ಲಿ ಸುವಿನಯದಿಂದ ಪ್ರಾರ್ಥನೆ ಮಾಡಿಕೊಡ್ತೀನಿ ಮೇಡಮ್ ಕೇಳಿದ್ರು ರಾಜನಿಗೆ ಎಷ್ಟು ಜನ ಹೆಂಡ್ತೀರು ಅಂತಂದರೆ ರಾಜನಿಗೆ ಒಬ್ಬಳೆಲ್ಲ ಇಬ್ಬರಲ್ಲ ಮೂರು ಜನ ಹದಿನೈದು ಜನ ಇದ್ದೇ ಇರ್ತಾರೆ ಹಾಗೆ ಇಲ್ಲಿ ವಿನಾ ಕಾನೂನು ಅವರ ವಂಶದ ಹೆಸರು ಸೊ ಆತನಿಗೆ ಇಬ್ಬಿಬ್ರು ಹೆಣ್ತಿರು ಮೂರು ಜನ ಹೆಣ್ತಿರು ನಾಲ್ಕು ಜನ ಹೆಣ್ತಿರು ಇದ್ರೆ ಏನು ತೊಂದರೆ ಏನಿಲ್ಲ ಅಲ್ಲ ನಾವು ಚರಿತ್ರೆ ಓದಿದ್ದೀವಿ ಇತಿಹಾಸ ಗೊತ್ತು ಸೊ ಹಾಗಾಗಿ ಒಬ್ಬನಿಗೆ ಇಬ್ಬರು ಮೂರು ಈಗ ಸಾಮಾ ಸಾಮಾಜಿಕದಲ್ಲೇ ಇಬ್ಬಿಬ್ಬರು ಮೂರು ಜನ ನಾಲ್ಕು ನಾಲ್ಕು ಜನ ಇಟ್ಕೊಳ್ಳೋ ಜನ ಇದ್ದಾರೆ ಅಂಥದ್ರಲ್ಲಿ ರಾಜ ಆಗಿರೋನು ಎರಡು ಜನ ಮೂರು ಜನ ನಾಲ್ಕು ಜನ ಐದು ಹತ್ತು ಜನ ಇಟ್ಕೊಳ್ಳೋದ್ರು ತಪ್ಪೇನಿಲ್ಲ ಅಲ್ವಾ ಹಾಗಾಗಿ ಮೂರ್ ಮೂರ್ ಜನ ನಾಲ್ಕು ನಾಲ್ಕು ಜನ ಯಾರು ಹೇಳಿದ್ರು ಇಲ್ಲ ಇದಾರೆ ಎಂತಂತ ಹೇಳಿದ್ರು ಮೂರ್ ಮೂರು ಮೂರ್ ಮೂರು ನಾಲ್ಕು ನಾಲ್ಕು ಅಂದ್ರೆ ನಾಲ್ಕು ಏಳು ಆಗಿಬಿಡುತ್ತೆ ಸಾಂಗಲ್ ಎಲ್ಲ ಜೂನಿಯರ್ ಆರ್ಟಿಸ್ಟ್ ಅವರೆಲ್ಲ ಹೀರೋಯಿನ್ಗಳೇ ಒಳ್ಳೆ ಡ್ಯಾನ್ಸ್ ಮಾಡೋರೆಲ್ಲ ಹೀರೋಯಿನ್ಗಳೇ ಅಲ್ವಾ ಸ್ವಲ್ಪ ಪಾತ್ರ ಒಬ್ಬ ಒಬ್ಬೊಬ್ಬ ಗುರು ಅಷ್ಟೇ ಅವರ ಯೋಗಕ್ಷೇಮ ಅವರ ಹಿತೈಷಿ ಆಗಿರುವಂಥ ಒಬ್ಬ ಗುರು ಪಾತ್ರ ಇನ್ನೇನು ಏನಾದ್ರೂ ಕ್ಲಾಸ್ ಕ್ವಶನ್ಸ್ ಕೇಳ್ತೀರಾ ಇಲ್ಲಪ್ಪ ಇಲ್ಲ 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 ನಮ್ದೆಲ್ಲ ಅಲ್ಲೆಲ್ಲ ಉದುರುಗ್ಬಿಟ್ಟಿರೋ ಸಮಯ ನೀವು ನಿಮ್ಮನ್ ಕೇಳಕ್ಕಾಗುತ್ತಾ ಅಂತಂತ ಹೇಳಿದ್ರೆ ಏನು ಚೇತನ್ ಸಿನಿಮಾ ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಗಾಗಿ ಎಸ್ ಎಸ್ ಟಿವಿ ನಿಮ್ಮೊಂದಿಗೆ